Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 15/1/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪಾವನರಾಗುವುದಕ್ಕೋಸ್ಕರ ನೆನಪಿನ ಯಾತ್ರೆ ಬಹಳಷ್ಟು ಅವಶ್ಯಕ ಆಗಿದೆ. ನೆನಪಿನ ಯಾತ್ರೆಯೇ ಮುಖ್ಯವಾದ ಸಬ್ಜೆಕ್ಟ್ ಆಗಿದೆ. ಈ ಯೋಗ ಬಲದ ಮೂಲಕ ನೀವು ಸೇವಾದಾರಿಗಳಾಗಬಹುದು ಮತ್ತು ಯೋಗದ ಶಕ್ತಿಯ ಮೂಲಕ ನೀವು ಗುಣವಂತರಾಗುತ್ತೀರಾ. ಇಂದಿನ ಪ್ರಶ್ನೆ ಆಗಿದೆ, ಮಕ್ಕಳಾದ ನೀವು ಯಾವ ಯೋಗವನ್ನು ಕಲಿಯುತ್ತೀರೋ ಆ ಯೋಗ ಎಲ್ಲಾ ಯೋಗಕ್ಕಿಂತ ಭಿನ್ನವಾದ ಯೋಗ ಆಗಿದೆ. ಹೇಗೆ? ಉತ್ತರ, ಇಲ್ಲಿಯವರೆಗೂ ನೀವು ಯಾವ ಯೋಗವನ್ನು ಕಲಿತಿದ್ದೀರೋ ಅಥವಾ ಯಾವ ಯೋಗವನ್ನು ಕಲಿಸುತ್ತಾ ಬಂದಿದ್ದೀರೋ ಆ ಯೋಗದಲ್ಲಿ ಮನುಷ್ಯರ ಯೋಗ ಮನುಷ್ಯರ ಜೊತೆಗೆ ಜೋಡಣೆ ಆಗಿದೆ. ಆದರೆ ಈಗ ನಿರಾಕಾರ ತಂದೆಯ ಜೊತೆಗೆ ನಾವು ಯೋಗವನ್ನು ಜೋಡಣೆ ಮಾಡುತ್ತೇವೆ. ನಿರಾಕಾರ ಆತ್ಮ ನಿರಾಕಾರ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಎಲ್ಲ ಮಾತಿಗಿಂತ ಭಿನ್ನವಾದ ಮಾತಾಗಿದೆ. ಜಗತ್ತಿನಲ್ಲಿ ಕೆಲವರು ಪರಮಾತ್ಮ ತಂದೆಯ ಪರಿಚಯವನ್ನು ಅರ್ಥ ಮಾಡಿಕೊಳ್ಳದೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆಯ ಕರ್ತವ್ಯದ ಬಗ್ಗೆ ತಿಳಿದುಕೊಳ್ಳದೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಕೂಡ ಭಕ್ತಿ ಮಾರ್ಗ ಆಗಿದೆ. ಜ್ಞಾನಿ ಮಕ್ಕಳು ಪರಮಾತ್ಮ ತಂದೆಯ ಪರಿಚಯವನ್ನು ಅರ್ಥ ಮಾಡಿಕೊಂಡು ಪರಿಚಯ ಸಹಿತವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. Omshanti. ಆತ್ಮಿಕ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ಮೊಟ್ಟ ಮೊದಲು ಪರಮಾತ್ಮ ತಂದೆಯ ಪರಿಚಯ ಪ್ರಾಪ್ತಿಯಾಗಿದೆ. ಸಣ್ಣ ಮಗು ಜನ್ಮವನ್ನು ಪಡೆದುಕೊಂಡ ತಕ್ಷಣ ಮೊದಲು ಮಗುವಿಗೆ ತಂದೆ ತಾಯಿಯ ಪರಿಚಯ ಪ್ರಾಪ್ತಿಯಾಗುತ್ತದೆ. ಈಗ ನಿಮಗೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪರಮಾತ್ಮ ತಂದೆಯ ಪರಿಚಯ ಪ್ರಾಪ್ತಿಯಾಗಿದೆ. ಈಗ ಮಕ್ಕಳಾದ ನಿಮಗೆ ರಚಯಿತ ಆದಂತಹ ಪರಮಾತ್ಮ ತಂದೆಯ ಪರಿಚಯ ನಂಬರ್ ವಾರಾಗಿ ಪ್ರಾಪ್ತಿಯಾಗಿದೆ. ಈಗ ಮಕ್ಕಳಿಗೆ ಗೊತ್ತಿದೆ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸಬೇಕು. ಶಿವಾಯ ನಮಃ ಎಂದು ಮಹಿಮೆಯನ್ನು ಮಾಡುತ್ತೀರಾ? ಬ್ರಹ್ಮ ನಮಃ, ವಿಷ್ಣು ನಮಃ ಎಂದು ಹೇಳಿದರೆ ಶೋಭಿಸುವುದಿಲ್ಲ. ಶಿವಾಯ ನಮಃ ಎಂದು ಹೇಳಿದಾಗ ಶೋಭಿಸುತ್ತದೆ. ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ ಅನ್ನುವ ಶಬ್ದ ಶೋಭಿಸುತ್ತದೆ. ಬ್ರಹ್ಮ ಮತ್ತು ವಿಷ್ಣುವಿಗೆ ದೇವತೆ ಎಂದು ಕರೆಯಬೇಕು. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಯಾವಾಗ ಯಾರಾದರೂ ನಿಮ್ಮ ಬಳಿ ಬರುತ್ತಾರೋ ಆಗ ಅವರಿಗೆ ಮೊದಲು ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ಅವಶ್ಯವಾಗಿ ತಿಳಿಸಬೇಕು. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಮಕ್ಕಳು ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ಹೇಗೆ ತಿಳಿಸುವುದು ಅನ್ನುವುದನ್ನೇ ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಶಿಕ್ಷಕ ಆಗಿದ್ದಾರೆ. ಪರಮಾತ್ಮ ತಂದೆ ಸದ್ಗುರು ಆಗಿದ್ದಾರೆ ಅನ್ನುವ ಮಾತನ್ನು ಮಕ್ಕಳು ಮೊದಲು ತಿಳಿಸಬೇಕು. ನಾವೀಗ ತಂದೆ, ಶಿಕ್ಷಕ ಮತ್ತು ಗುರು ಮೂವರನ್ನೂ ಕೂಡ ನೆನಪು ಮಾಡಬೇಕು. ಹಾಗೆ ನೋಡಿದರೆ ಪರಮಾತ್ಮ ಶಿವ ತಂದೆಯನ್ನು ನಾವು ಮೂರು ರೂಪದಲ್ಲೂ ನೆನಪು ಮಾಡಬೇಕು. ಪರಮಾತ್ಮ ತಂದೆಯ ನೆನಪನ್ನು ನಾವೀಗ ಪಕ್ಕಾ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ತಂದೆ, ಶಿಕ್ಷಕ ಮತ್ತು ಸದ್ಗುರು ಮೂರು ರೂಪದಲ್ಲಿ ನೆನಪು ಮಾಡುವುದನ್ನು ನಾವೀಗ ಪಕ್ಕಾ ಮಾಡಿಕೊಳ್ಳಬೇಕು. ನೀವೀಗ ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಆದ್ದರಿಂದ ನೀವೀಗ ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡುತ್ತೀರಾ. ಜಗತ್ತಿನ ಜನ ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಹೇಳುತ್ತಾರೆ. ಮನುಷ್ಯರಲ್ಲೂ ಪರಮಾತ್ಮ ಇದ್ದಾರೆ ಎಂದು ಹೇಳುತ್ತಾರೆ. ಆದರೆ ಮನುಷ್ಯ ತನುವಿನಲ್ಲಿ ಪರಮಾತ್ಮ ತಂದೆ ಸದಾ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಕೇವಲ ಈ ಬ್ರಹ್ಮನ ತನುವನ್ನು ಲೋನಾಗಿ ತೆಗೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಈ ಬ್ರಹ್ಮನ ತನುವಿನ ಆಧಾರವನ್ನು ತೆಗೆದುಕೊಳ್ಳುತ್ತೇನೆ. ಅಂದ ಮೇಲೆ ಮೊದಲು ಪರಮಾತ್ಮ ತಂದೆಯ ಸತ್ಯ ಪರಿಚಯದ ಮಾತನ್ನು ಎಲ್ಲರಿಗೂ ಪಕ್ಕಾ ಮಾಡಿಸಬೇಕು. ಈಗ ನಾವು ಅದೇ ಸತ್ಯನಾರಾಯಣನ ಸತ್ಯ ಕಥೆಯನ್ನು ಎಲ್ಲರಿಗೂ ತಿಳಿಸುತ್ತೇವೆ. ನರನಿಂದ ನಾರಾಯಣ ಆಗುವಂತಹ ಸತ್ಯ ಕಥೆಯನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನರನನ್ನು ನಾರಾಯಣನನ್ನಾಗಿ ಸತ್ಯ ತಂದೆ ಮಾಡುತ್ತಾರೆ. ಸತ್ಯುಗದಲ್ಲಿ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತು. ಲಕ್ಷ್ಮೀ ನಾರಾಯಣರು ಹೇಗೆ ಲಕ್ಷ್ಮೀ ನಾರಾಯಣ ಆದರು? ಲಕ್ಷ್ಮೀ ನಾರಾಯಣರು ಹೇಗೆ ಸತ್ಯುಗದ ರಾಜ್ಯ ಭಾಗ್ಯವನ್ನು ಪಡೆದುಕೊಂಡರು? ಯಾರು ಲಕ್ಷ್ಮೀ ನಾರಾಯಣರನ್ನು ಲಕ್ಷ್ಮೀ ನಾರಾಯಣರನ್ನಾಗಿ ಮಾಡಿದರು? ಯಾವಾಗ ಲಕ್ಷ್ಮೀ ನಾರಾಯಣರಿಗೆ ಸತ್ಯವಾದಂತಹ ನರನಿಂದ ನಾರಾಯಣ ಆಗುವಂತಹ ಕಥೆಯನ್ನು ತಿಳಿಸಲಾಯಿತು? ಯಾವಾಗ ಲಕ್ಷ್ಮೀ ನಾರಾಯಣ ಆಗುವುದಕ್ಕೋಸ್ಕರ ಅವರು ರಾಜಯೋಗವನ್ನು ಕಲಿತರು? ಈಗ ಈ ಎಲ್ಲಾ ಮಾತಿನ ಬಗ್ಗೆ ನಿಮಗೆ ಗೊತ್ತಿದೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಮನುಷ್ಯರ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿದ್ದಾರೆ. ಮನುಷ್ಯರು ನಿರಾಕಾರ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿಲ್ಲ. ಪರಮಾತ್ಮ ತಂದೆಯ ಪರಿಚಯವನ್ನು ಅರ್ಥ ಮಾಡಿಕೊಂಡು ನಿರಾಕಾರ ತಂದೆಯ ಜೊತೆಗೆ ಯಾರೂ ಯೋಗವನ್ನು ಜೋಡಣೆ ಮಾಡಿಲ್ಲ. ಈ ಸಮಯದಲ್ಲಿ ಬಲೆ ಶಿವನ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತಾರೆ, ಶಿವನ ಪೂಜೆಯನ್ನು ಮಾಡುತ್ತಾರೆ. ಆದರೆ ಶಿವ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪ್ರಜಾಪಿತ ಬ್ರಹ್ಮ ಅವಶ್ಯವಾಗಿ ಸಾಕಾರ ಜಗತ್ತಿನಲ್ಲೇ ಇರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ಎಲ್ಲ ಮಾತಿನಲ್ಲೂ ಮನುಷ್ಯರು ಗೊಂದಲಕ್ಕೊಳಗಾಗಿದ್ದಾರೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ ಪ್ರಜಾಪಿತ ಬ್ರಹ್ಮ ಮೊಟ್ಟ ಮೊದಲು ಅವಶ್ಯವಾಗಿ ಸತ್ಯುಗದಲ್ಲೇ ಇರಬೇಕು ಎಂದು. ಒಂದು ವೇಳೆ ಸತ್ಯುಗದಲ್ಲಿ ಪ್ರಜಾಪಿತ ಬ್ರಹ್ಮ ಇದ್ದಿದ್ದರೆ ಪುನಃ ಸೂಕ್ಷ್ಮ ವತನದಲ್ಲಿ ಬ್ರಹ್ಮನನ್ನು ಏಕೆ ತೋರಿಸಿದ್ದಾರೆ? ಯಾವ ಮಾತಿನ ಅರ್ಥವು ಜನರಿಗೆ ಗೊತ್ತಿಲ್ಲ. ಸಾಕಾರ ಜಗತ್ತಿನಲ್ಲಿರುವ ಬ್ರಹ್ಮ ತಂದೆ ಕರ್ಮ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಂತಹ ಬ್ರಹ್ಮ ತಂದೆಯಾಗಿದ್ದಾರೆ. ಸೂಕ್ಷ್ಮ ವತನದಲ್ಲಿರುವಂತಹ ಬ್ರಹ್ಮ ತಂದೆ ಸೂಕ್ಷ್ಮ ದೇವತೆ ಆಗಿದ್ದಾರೆ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿರುವ ಬ್ರಹ್ಮ ತಂದೆಯಾಗಿದ್ದಾರೆ. ಈ ಜ್ಞಾನ ಬೇರೆ ಯಾರಿಗೂ ಗೊತ್ತಿಲ್ಲ. ಜ್ಞಾನವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಯಾವಾಗ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೋ ಆಗ ಮಕ್ಕಳಾದ ನೀವು ಜ್ಞಾನವನ್ನು ಅನ್ಯರಿಗೆ ತಿಳಿಸುತ್ತೀರಾ.
ಪರಮಾತ್ಮ ತಂದೆಯ ಪರಿಚಯವನ್ನು ಅನ್ಯರಿಗೆ ನೀಡುವುದು ಬಹಳ ಸಹಜ ಆಗಿದೆ. ಪರಮಾತ್ಮ ತಂದೆಯ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ಎಲ್ಲಾ ಆತ್ಮರಿಗೂ ಬೇಹದ್ದಿನ ತಂದೆ ಪರಮಾತ್ಮ ತಂದೆಯಾಗಿದ್ದಾರೆ. ಅನ್ಯರಿಗೆ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವ ಮಾತಿನಲ್ಲಿ ಯಾವುದೇ ಕಷ್ಟ ಇಲ್ಲ. ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸುವುದು ಬಹಳ ಸಹಜ ಮಾತಾಗಿದೆ. ಆದರೆ ಮಕ್ಕಳಿಗೆ ಪರಮಾತ್ಮ ತಂದೆಯ ಬಗ್ಗೆ ನಿಶ್ಚಯ ಇಲ್ಲ. ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವಂತಹ ಅಭ್ಯಾಸ ಇಲ್ಲ. ಆದ್ದರಿಂದ ಮಕ್ಕಳು ಅನ್ಯರಿಗೆ ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸಲು ಸಾಧ್ಯ ಆಗುತ್ತಿಲ್ಲ. ಯಾರಿಗಾದರೂ ನೀವು ಜ್ಞಾನವನ್ನು ಕೊಡುತ್ತಿಲ್ಲ ಅಂದರೆ ನೀವು ಅಜ್ಞಾನಿಗಳೇ ಆಗಿದ್ದೀರಾ. ಜ್ಞಾನ ಇಲ್ಲ ಅಂದರೆ ಅದು ಭಕ್ತಿಯಾಗಿದೆ. ಜ್ಞಾನ ಇಲ್ಲ ಅಂದರೆ ಅದು ದೇಹಾಭಿಮಾನ ಆಗಿದೆ. ಜ್ಞಾನ ಇದ್ದರೆ ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತೀರಾ. ನಾನು ಆತ್ಮ ಆಗಿದ್ದೇನೆ, ಆತ್ಮನಾದ ನನಗೆ ಪರಂಪಿತ ಪರಮಾತ್ಮ ತಂದೆ, ತಂದೆ ಶಿಕ್ಷಕ ಸದ್ಗುರು ಆಗಿದ್ದಾರೆ ಅನ್ನುವ ಸ್ಮೃತಿ ಇರಬೇಕು. ಪ್ರಜಾಪಿತ ಬ್ರಹ್ಮ ಕೂಡ ಇಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ಪ್ರಜಾಪಿತ ಬ್ರಹ್ಮನ ಕರ್ತವ್ಯದ ಬಗ್ಗೆ ಮಕ್ಕಳಿಗೆ ತಿಳಿಸಿದ್ದಾರೆ. ಪರಮಾತ್ಮ ತಂದೆ ಸ್ವಯಂನ ಕರ್ತವ್ಯದ ಬಗ್ಗೆ ಮಕ್ಕಳಿಗೆ ತಿಳಿಸಿದ್ದಾರೆ. ಮನುಷ್ಯರು ಶಿವ ಮತ್ತು ಶಂಕರನನ್ನು ಸೇರಿಸಿ ಇಬ್ಬರನ್ನು ಒಂದಾಗಿ ಮಾಡಿಬಿಟ್ಟಿದ್ದಾರೆ. ಮನುಷ್ಯರು ಶಿವಶಂಕರ ಇಬ್ಬರೂ ಒಂದೇ ಎಂದು ಹೇಳುತ್ತಾರೆ. ಜಗತ್ತಿನ ಜನ ಹೇಳುತ್ತಾರೆ, ಶಂಕರ ಮೂರನೇ ಕಣ್ಣನ್ನು ತೆರೆದರೆ ವಿನಾಶ ಆಗುತ್ತದೆ ಎಂದು. ಈಗ ಬಾಂಬ್ಸ್ಗಳ ಮೂಲಕ ವಿನಾಶ ಆಗುತ್ತದೆ, ಪ್ರಾಕೃತಿಕ ವಿಕೋಪದ ಮೂಲಕ ವಿನಾಶ ಆಗುತ್ತದೆ. ಶಿವಶಂಕರ ಮಹಾದೇವ ಎಂದು ಕರೆಯುತ್ತಾರೆ. ಯಾವ ಚಿತ್ರವು ಯಥಾರ್ಥವಾದ ಚಿತ್ರ ಅಲ್ಲ, ಇದೆಲ್ಲ ಭಕ್ತಿ ಮಾರ್ಗದ ಚಿತ್ರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಪ್ರಜಾಪಿತ ಬ್ರಹ್ಮ ಕೂಡ ದೇಹಧಾರಿಯಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮನಿಗೆ ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಅಂದ ಮೇಲೆ ಈ ಎಲ್ಲಾ ಚಿತ್ರವನ್ನು ಪೂಜೆಯನ್ನು ಮಾಡುವುದಕ್ಕೋಸ್ಕರ ಭಕ್ತರು ನಿರ್ಮಾಣ ಮಾಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಸಾಕಾರ ಜಗತ್ತಿನಲ್ಲಿ ಈ ವ್ಯಕ್ತ ಬ್ರಹ್ಮ ಇದ್ದಾರೆ, ಸೂಕ್ಷ್ಮ ವತನದಲ್ಲಿ ಅವ್ಯಕ್ತ ಬ್ರಹ್ಮ ಇದ್ದಾರೆ. ಯಾವಾಗ ಬ್ರಹ್ಮ ತಂದೆ ಅವ್ಯಕ್ತ ಆಗುತ್ತಾರೋ ಆಗ ಬ್ರಹ್ಮ ತಂದೆ ಸೂಕ್ಷ್ಮ ದೇವತೆ ಆಗುತ್ತಾರೆ. ಮೂಲವತನ ಮತ್ತು ಸೂಕ್ಷ್ಮ ವತನ ಎರಡರ ಅವಶ್ಯಕತೆ ಇದೆ. ಸೂಕ್ಷ್ಮ ವತನಕ್ಕೆ ನೀವೀಗ ಹೋಗುತ್ತೀರಾ, ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಪ್ರಜಾಪಿತ ಬ್ರಹ್ಮ ಮನುಷ್ಯ ಆಗಿದ್ದಾರೆ. ನಂತರ ಅದೇ ಬ್ರಹ್ಮ ಸೂಕ್ಷ್ಮ ದೇವತೆ ಆಗುತ್ತಾರೆ. ನಂತರ ಅವರೇ ರಾಜ್ಯವನ್ನು ಪಡೆದುಕೊಳ್ಳುತ್ತಾರೆ ಅನ್ನುವುದನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ನಂತರ ಈ ಬ್ರಹ್ಮ ತಂದೆ ಸತ್ಯುಗದಲ್ಲಿ ರಾಜ್ಯವನ್ನು ಆಳುತ್ತಾರೆ. ಸೂಕ್ಷ್ಮ ವತನದ ಚಿತ್ರ ಇರದೇ ಇದ್ದರೆ ಸೂಕ್ಷ್ಮ ವತನದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದು ಕಷ್ಟ ಆಗುತ್ತಿತ್ತು. ವಾಸ್ತವದಲ್ಲಿ ವಿಷ್ಣುವಿನ ಚತುರ್ಭುಜ ಸ್ವರೂಪ ಇರಲು ಸಾಧ್ಯ ಇಲ್ಲ. ವಿಷ್ಣುವಿಗೆ ಏನು ನಾಲ್ಕು ಭುಜವನ್ನು ತೋರಿಸುತ್ತಾರೋ ಅದು ಭಕ್ತಿ ಮಾರ್ಗದ ಚಿತ್ರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮರನ್ನು ಪತಿತರಿಂದ ಪಾವನರನ್ನಾಗಿ ನಾನೀಗ ಮಾಡುತ್ತೇನೆ. ಈಗ ಆತ್ಮ ಪತಿತ ಆತ್ಮನಿಂದ ಪಾವನ ಆತ್ಮ ಆಗಬೇಕು. ನೀವೀಗ ಪವಿತ್ರ ಆಗಿ ವಾಪಸ್ ನಿಮ್ಮ ಮನೆಗೆ ಹೋಗುತ್ತೀರಾ. ಎಲ್ಲ ಆತ್ಮರು ನಿರಾಕಾರಿ ಜಗತ್ತಿನಲ್ಲಿ ನಿವಾಸವನ್ನು ಮಾಡುತ್ತಾರೆ. ಈಗ ಇದು ಸಾಕಾರ ಜಗತ್ತಾಗಿದೆ. ಇನ್ನು ಸೂಕ್ಷ್ಮ ವತನದ ಬಗ್ಗೆ ಮುಖ್ಯವಾಗಿ ಯಾವ ಕಥೆಯೂ ಇಲ್ಲ. ಸೂಕ್ಷ್ಮ ವತನದ ರಹಸ್ಯವನ್ನು ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಮೂಲವತನ, ಸೂಕ್ಷ್ಮವತನ, ನಂತರ ಈ ಸ್ಥೂಲವತನ. ಅಂದ ಮೇಲೆ ಮೊದಲು ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸಬೇಕು. ಭಕ್ತಿ ಮಾರ್ಗದಲ್ಲಿ ಭಗವಂತ ತಂದೆಗೆ ಹೇ ಭಗವಂತ, ಹೇ ಪ್ರಭು ಎಂದು ಕರೆಯುತ್ತಾರೆ. ಕೇವಲ ತಂದೆಯ ಬಗ್ಗೆ ಜನರಿಗೆ ಗೊತ್ತಿಲ್ಲ. ಸದಾ ಶಿವ ಪರಮಾತ್ಮಾಯ ನಮಃ ಎಂದು ಹೇಳುತ್ತಾರೆ. ಶಿವ ದೇವತಾಯ ನಮಃ ಎಂದು ಎಂದೂ ಹೇಳುವುದಿಲ್ಲ. ಬ್ರಹ್ಮ ದೇವತಾಯ ನಮಃ ಎಂದು ಹೇಳುತ್ತಾರೆ. ಶಿವನಿಗೆ ಪರಂಪಿತ ಪರಮಾತ್ಮ ಎಂದು ಕರೆಯುತ್ತಾರೆ. ಶಿವ ದೇವತೆ ಎಂದು ಎಂದೂ ಕರೆಯುವುದಿಲ್ಲ. ಶಿವ ಪರಮಾತ್ಮ ಎಂದು ಕರೆಯುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಎಂದೂ ಸರ್ವವ್ಯಾಪಿಯಾಗಲು ಸಾಧ್ಯ ಇಲ್ಲ. ಪತಿತರನ್ನು ಪಾವನರನ್ನಾಗಿ ಮಾಡುವಂತಹ ಕರ್ತವ್ಯವನ್ನು ಪರಮಾತ್ಮ ತಂದೆ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಹೋಗಿ ಏನನ್ನು ಮಾಡುತ್ತಾರೆ? ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಹೇಳುವುದು ಅಜ್ಞಾನದ ಅಂಧಕಾರ ಆಗಿದೆ. ಈ ರೀತಿ ಪರಮಾತ್ಮ ತಂದೆಯನ್ನು ಕಲ್ಲು ಮಣ್ಣಿನಲ್ಲಿ ತೋರಿಸುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ, ಯದಾ ಯದಾ ಹಿ ಧರ್ಮಸ್ಯ, ಅಂದರೆ ಧರ್ಮ ಗ್ಲಾನಿಯ ಸಮಯದಲ್ಲಿ ನಾನು ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾವ ಮಾತಿನ ಗ್ಲಾನಿಯಾಗುತ್ತದೆ? ಜಗತ್ತಿನ ಜನ ಶ್ಲೋಕವನ್ನು ಹೇಳಿ ಪುನಃ ಆ ಶ್ಲೋಕದ ಅರ್ಥವನ್ನು ತಿಳಿಸುತ್ತಾರೆ. ನೀವೀಗ ಆ ಸತ್ಸಂಗಕ್ಕೆ ಹೋಗಿ ನೋಡಬೇಕು. ನಂತರ ಆ ಸತ್ಸಂಗದಲ್ಲಿ ನೀವು ಹೇಳಬೇಕು, ನಾವು ಈ ಶ್ಲೋಕದ ಅರ್ಥವನ್ನು ನಿಮಗೆ ತಿಳಿಸುತ್ತೇವೆ ಎಂದು. ತಕ್ಷಣ ಕುಳಿತು ಆ ಶ್ಲೋಕದ ಅರ್ಥವನ್ನು ತಿಳಿಸಬೇಕು. ನೀವು ಶ್ಲೋಕದ ಅರ್ಥವನ್ನು ತಿಳಿಸಿದ ತಕ್ಷಣ ನೀವು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಆಗಿದ್ದೀರಾ ಎಂದು ಅವರಿಗೆ ಗೊತ್ತಾಗುವುದಿಲ್ಲ. ಬಲೆ ನೀವು ಬಿಳಿ ಬಟ್ಟೆಯನ್ನು ಹಾಕಿಕೊಂಡು ಹೋಗಿರಬಹುದು, ಆದರೆ ನಾವು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಅನ್ನುವ ಸೀಲನ್ನು ನೀವೇನು ಹಾಕಿಕೊಂಡಿಲ್ಲ. ನೀವೀಗ ಯಾವ ಸ್ಥಾನಕ್ಕೆ ಬೇಕಾದರೂ ಹೋಗಿ ಜ್ಞಾನವನ್ನು ತಿಳಿಸಬಹುದು. ನೀವೀಗ ಹೇಳಬಹುದು, ಈ ಶ್ಲೋಕದ ಅರ್ಥವನ್ನು ನೀವೀಗ ತಿಳಿಸಿ ಎಂದು. ನೋಡಿ ಅವರು ಶ್ಲೋಕದ ಅರ್ಥವನ್ನು ಯಾವ ರೀತಿ ತಿಳಿಸುತ್ತಾರೆ ಎಂದು. ನಂತರ ಇಷ್ಟೆಲ್ಲ ಚಿತ್ರದಲ್ಲಿ ವಿಸ್ತಾರವಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಿದೆ. ಇಲ್ಲಿ ಅಪಾರ ಜ್ಞಾನ ಇದೆ. ಸಂಪೂರ್ಣ ಸಮುದ್ರವನ್ನೇ ಇಂಕನ್ನಾಗಿ ಮಾಡಿಕೊಂಡು ಜ್ಞಾನದ ಮಾತನ್ನು ಬರೆದರೂ ಕೂಡ ಜ್ಞಾನದ ಅಂತ್ಯ ಆಗಲು ಸಾಧ್ಯ ಇಲ್ಲ. ಪುನಃ ಒಂದು ಸೆಕೆಂಡ್ನ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಕೇವಲ ಪರಮಾತ್ಮ ತಂದೆಯ ಪರಿಚಯವನ್ನು ಎಲ್ಲರಿಗೂ ನೀಡಬೇಕು. ಆ ಬೇಹದ್ದಿನ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ಉಳಿದ ಎಲ್ಲಾ ಮಕ್ಕಳು ಪರಸ್ಪರ ಸಹೋದರರೇ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ನಾವೆಲ್ಲರೂ ಸ್ವರ್ಗದಲ್ಲಿ ರಾಜ್ಯವನ್ನು ಆಳಬೇಕಿತ್ತು.
ಪರಮಾತ್ಮ ತಂದೆಗೆ ನಾವೆಲ್ಲರೂ ಮಕ್ಕಳಾಗಿದ್ದೇವೆ ಅಂದ ಮೇಲೆ ನಾವೆಲ್ಲರೂ ಸ್ವರ್ಗದ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಂಡು ಸ್ವರ್ಗದಲ್ಲಿ ಇರಬೇಕಿತ್ತು. ಆದರೆ ಎಲ್ಲರಿಗೂ ಸ್ವರ್ಗದ ರಾಜ್ಯಭಾಗ್ಯ ಸಿಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಭಾರತದಲ್ಲೇ ಬರುತ್ತಾರೆ ಮತ್ತು ಭಾರತದ ನಿವಾಸಿಗಳೇ ಪುನಃ ಸ್ವರ್ಗದ ನಿವಾಸಿಗಳಾಗುತ್ತಾರೆ. ಅನ್ಯ ಧರ್ಮದವರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಇದೆಲ್ಲ ಬಹಳ ಸಹಜವಾದ ಜ್ಞಾನದ ಮಾತಾಗಿದೆ. ಆದರೆ ಎಲ್ಲರಿಗೂ ಈ ಜ್ಞಾನದ ಮಾತು ಅರ್ಥ ಆಗುವುದಿಲ್ಲ. ಪರಮಾತ್ಮ ತಂದೆಗೆ ಆಶ್ಚರ್ಯ ಆಗುತ್ತದೆ. ಒಂದು ದಿನ ಗಣಿಕೆಯರು ಮುಂತಾದವರು ಕೂಡ ಬಂದು ಈ ಜ್ಞಾನವನ್ನು ಕೇಳುತ್ತಾರೆ. ಅಂತ್ಯದಲ್ಲಿ ಬರುವಂತಹ ಆತ್ಮರು ಎಲ್ಲರಿಗಿಂತ ತೀಕ್ಷ್ಣವಾಗಿ ಜ್ಞಾನ ಮಾರ್ಗದಲ್ಲಿ ಮುಂದೆ ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಹೋಗಿ ಯಾರ ಸೇವೆಯನ್ನು ಬೇಕಾದರೂ ಮಾಡಬಹುದು. ಅನೇಕ ಮಕ್ಕಳಿಗೆ ಬಹಳಷ್ಟು ದೇಹಾಭಿಮಾನ ಇದೆ. ದೇಹಾಭಿಮಾನ ಇರುವ ಕಾರಣ ಸೇವೆಯನ್ನು ಮಾಡಲು ಅನೇಕರಿಗೆ ನಾಚಿಕೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ವೈಶ್ಯರಿಗೂ ಕೂಡ ನೀವು ಹೋಗಿ ಜ್ಞಾನವನ್ನು ತಿಳಿಸಿ. ಭಾರತದ ಹೆಸರನ್ನು ವೈಶ್ಯರೇ ಹಾಳು ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಿಮ್ಮಲ್ಲಿ ಯೋಗ ಬಲ ಇರಬೇಕು. ಈ ಸಮಯದಲ್ಲಿ ಎಲ್ಲರೂ ಸಂಪೂರ್ಣ ಪತಿತರಾಗಿದ್ದಾರೆ. ಪಾವನ ಆಗುವುದಕ್ಕೋಸ್ಕರ ಅವಶ್ಯವಾಗಿ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು. ಈಗ ನಿಮ್ಮಲ್ಲಿ ಆ ಯೋಗದ ಶಕ್ತಿ ಇನ್ನೂ ಸ್ವಲ್ಪ ಕಡಿಮೆ ಇದೆ. ಕೆಲವರಲ್ಲಿ ಜ್ಞಾನ ಇದೆ, ಜ್ಞಾನ ಇದ್ದರೂ ಕೂಡ ಯೋಗ ಕಡಿಮೆ ಇದೆ. ಯೋಗ ಕಷ್ಟದ ಸಬ್ಜೆಕ್ಟ್ ಆಗಿದೆ. ಯೋಗದ ಸಬ್ಜೆಕ್ಟ್ನಲ್ಲಿ ಯಾವಾಗ ನೀವು ಪಾಸ್ ಆಗುತ್ತೀರೋ ಆಗ ಗಣಿಕೆಯರ ಉದ್ಧಾರವನ್ನು ಮಾಡಲು ಸಾಧ್ಯ, ಅಂದರೆ ವೈಶ್ಯರ ಉದ್ಧಾರವನ್ನು ಮಾಡಲು ಸಾಧ್ಯ. ಒಳ್ಳೊಳ್ಳೆ ಅನುಭವಿ ಮಾತೆಯರು ಹೋಗಿ ವೈಶ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಕನ್ಯರಿಗೆ ವೈಶ್ಯರಿಗೆ ಜ್ಞಾನವನ್ನು ಹೇಳುವಂತಹ ಅನುಭವ ಇರುವುದಿಲ್ಲ. ಆದ್ದರಿಂದ ಮಾತೆಯರು ಹೋಗಿ ವೈಶ್ಯರಿಗೆ ಜ್ಞಾನವನ್ನು ತಿಳಿಸಬಹುದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪವಿತ್ರ ಆಗಿ ಆಗ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಎಂದು ಮಾತೆಯರು ಹೋಗಿ ವೈಶ್ಯರಿಗೆ ಹೇಳಬೇಕು. ನೀವು ಪಾವನ ಆದರೆ ಈ ಜಗತ್ತೇ ಶಿವಾಲಯ ಆಗುತ್ತದೆ ಎಂದು ಹೇಳಬೇಕು. ಸತ್ಯುಗಕ್ಕೆ ಶಿವಾಲಯ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಪರಮಾತ್ಮ ತಂದೆ ಈಗ ಎಲ್ಲರಿಗೂ ಕೂಡ ತಿಳಿಸುತ್ತಿದ್ದಾರೆ, ಈಗ ಪವಿತ್ರತೆಯ ಪ್ರತಿಜ್ಞೆಯನ್ನು ನೀವು ಮಾಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ವೈಶ್ಯರಿಗೂ ಕೂಡ ನೀವು ಈ ರೀತಿ ತಿಳಿಸಬೇಕು. ಪರಮಾತ್ಮ ತಂದೆ ಹೇಳುತ್ತಾರೆ, ಈಗ ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡಿ ಎಂದು. ವೈಶ್ಯರ ಮೂಲಕ ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡಿಸಬೇಕು. ಈ ರೀತಿ ಪತಿತರನ್ನು ಪಾವನರನ್ನಾಗಿ ಮಾಡುವಂತಹ ಜ್ಞಾನದ ಖಡ್ಗ ನಿಮ್ಮ ಬಳಿ ಬಹಳ ತೀಕ್ಷ್ಣವಾಗಿರಬೇಕು. ಆದರೆ ಇನ್ನೂ ಅಂತಹ ಸಮಯ ಬಂದಿಲ್ಲ. ಇನ್ನೂ ಆ ಸಮಯ ಬರಲು ಸ್ವಲ್ಪ ತಡ ಇದೆ. ಮಕ್ಕಳು ನಂಬರ್ ವಾರಾಗಿ ಜ್ಞಾನವನ್ನು ತಿಳಿಸುತ್ತೀರಾ? ಅನೇಕ ಮಕ್ಕಳು ಸೆಂಟರ್ನಲ್ಲಿ ಇರುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ ಎಲ್ಲರ ಸ್ಥಿತಿ ಏಕರಸವಾಗಿಲ್ಲ. ಕೆಲವು ಮಕ್ಕಳು ಸೇವೆಯನ್ನು ಮಾಡಲು ಹೋಗುತ್ತಾರೆ. ಸೇವೆಯನ್ನು ಮಾಡುವಂತಹ ಮಕ್ಕಳಲ್ಲಿ ಹಗಲು ರಾತ್ರಿಯಷ್ಟು ಅಂತರ ಇದೆ. ಮೊದಲು ಯಾರಾದರೂ ಸಿಕ್ಕರೆ ಅವರಿಗೆ ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸಿ, ಪರಮಾತ್ಮ ತಂದೆಯ ಮಹಿಮೆಯನ್ನು ತಿಳಿಸಿ.
ಪರಮಾತ್ಮ ತಂದೆಯ ಗುಣದ ಮಹಿಮೆಯನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆಯ ಬಗ್ಗೆ ನೀವೀಗ ಮಹಿಮೆಯನ್ನು ಮಾಡಬೇಕು. ಇಷ್ಟೊಂದು ಗುಣಗಳು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಲ್ಲೂ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಮ್ಮನ್ನು ಗುಣವಂತರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಸತ್ಯುಗವನ್ನು ಸ್ಥಾಪನೆ ಮಾಡುತ್ತಾರೆ. ಈಗ ಇದು ಸಂಗಮ ಯುಗ ಆಗಿದೆ. ಈಗ ನೀವು ಪುರುಷೋತ್ತಮರಾಗುತ್ತಿದ್ದೀರಾ. ಈಗ ಪರಮಾತ್ಮ ತಂದೆ ಆತ್ಮರಿಗೆ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಇದು ಆತ್ಮದ ಶರೀರ ಆಗಿದೆ ಎಂದು ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ. ಯಾವಾಗ ನೀವು ಯಾರಿಗಾದರೂ ಜ್ಞಾನವನ್ನು ತಿಳಿಸುತ್ತೀರೋ ಆಗ ಜ್ಞಾನವನ್ನು ಕೇಳುತ್ತಿರುವವರ ಚೆಹರೆಯ ಮೂಲಕ ಇವರು ಎಷ್ಟು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ ಎಂದು ನಿಮಗೆ ಗೊತ್ತಾಗುತ್ತದೆ. ಕೆಲವರು ಮೂಡಿಯಾಗಿರುತ್ತಾರೆ, ಇಡೀ ದಿನ ಅವರ ಚೆಹರೆ ಬದಲಾಗುತ್ತಿರುತ್ತದೆ. ಆತ್ಮ ಎಂದು ತಿಳಿದುಕೊಂಡು ಕುಳಿತುಕೊಂಡಾಗ ನಿಮ್ಮ ಚೆಹರೆ ನೋಡಲು ಬಹಳ ಚೆನ್ನಾಗಿರುತ್ತದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡಾಗ ನಿಮ್ಮ ಚೆಹರೆ ನೋಡಲು ಚೆನ್ನಾಗಿರುತ್ತದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಆಗ ಆತ್ಮ ಎಂದು ತಿಳಿದುಕೊಳ್ಳುವ ಅಭ್ಯಾಸ ಆಗಿಬಿಡುತ್ತದೆ. ಗೃಹಸ್ಥ ವ್ಯವಹಾರದಲ್ಲಿ ಇರುವಂತವರಿಗೆ ಅಷ್ಟೊಂದು ಉತ್ಸಾಹ ಇಲ್ಲ. ಏಕೆಂದರೆ ಗೃಹಸ್ಥದಲ್ಲಿ ಇರುವಂತವರು ಉದ್ಯೋಗ ವ್ಯವಹಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಇಡೀ ದಿನ ನಾನು ಆತ್ಮ ಆಗಿದ್ದೇನೆ ಅನ್ನುವ ಸ್ಥಿತಿಯ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಆಗ ನಡೆದಾಡುತ್ತಾ, ತಿರುಗಾಡುತ್ತಾ, ಕುಳಿತಾಗ, ನಿಂತಾಗ ನಾನು ಆತ್ಮ ಎಂದು ತಿಳಿದುಕೊಳ್ಳುವ ಮಾತಿನಲ್ಲಿ ಪಕ್ಕ ಆಗುತ್ತಾ ಹೋಗುತ್ತೀರಾ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನೀವು ಪಾವನ ಆಗುತ್ತೀರಾ. ಆತ್ಮ ತಂದೆಯ ಜೊತೆಗೆ ಎಷ್ಟು ಯೋಗವನ್ನು ಜೋಡಣೆ ಮಾಡುತ್ತದೆಯೋ ಅಷ್ಟು ಪಾವನ ಆಗುತ್ತದೆ. ಸತ್ಯುಗದಲ್ಲಿ ನೀವೆಲ್ಲರೂ ಸತೋ ಪ್ರಧಾನ ಆತ್ಮರಾಗಿದ್ದೀರಿ ಅಂದ ಮೇಲೆ ಸತ್ಯುಗದಲ್ಲಿ ನೀವೆಲ್ಲರೂ ಬಹಳಷ್ಟು ಖುಷಿಯಲ್ಲಿ ಇದ್ದೀರಿ. ಈಗ ಈ ಸಂಗಮ ಯುಗದಲ್ಲಿ ನೀವು ಖುಷಿಯಿಂದ ಇರುತ್ತೀರಾ. ಈ ಸಂಗಮ ಯುಗದಲ್ಲಿ ನೀವು ಹರ್ಷಿತ ಮುಖಿಗಳಾಗಿ ಇರುತ್ತೀರಾ. ಈಗ ನಮಗೆ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ನಮಗೆ ಇನ್ನೇನು ಬೇಕು? ಪರಮಾತ್ಮ ತಂದೆಗೆ ನಾವೀಗ ಬಲಿಹಾರಿ ಆಗಬೇಕು. ಶ್ರೀಮಂತರು ಕಷ್ಟಪಟ್ಟು ಎಲ್ಲೋ ಕೆಲವರು ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಬಡವರಿಗೆ ಜ್ಞಾನ ಸಿಗುತ್ತದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ನಿಧಾನವಾಗಿ ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಕೋಟಿಯಲ್ಲಿ ಕೆಲವರು ವಿಜಯ ಮಾಲೆಯ ಮಣಿಯಾಗುತ್ತಾರೆ. ಉಳಿದವರೆಲ್ಲ ನಂಬರ್ ವಾರಗೆ ಪ್ರಜೆಗಳಾಗುತ್ತಾರೆ. ಎಷ್ಟೊಂದು ಆತ್ಮರು ಪರಮಾತ್ಮ ತಂದೆಗೆ ಮಕ್ಕಳಾಗುತ್ತಾ ಹೋಗುತ್ತಾರೆ. ಅದರಲ್ಲಿ ಬಡವರು, ಶ್ರೀಮಂತರು ಎಲ್ಲರೂ ಇದ್ದಾರೆ. ಈಗ ಸಂಪೂರ್ಣ ರಾಜ್ಯ ಸ್ಥಾಪನೆ ಆಗುತ್ತಾ ಇದೆ. ಇನ್ನು ಉಳಿದ ಎಲ್ಲಾ ಆತ್ಮರು ಪರಮಧಾಮದಲ್ಲಿ ತಮ್ಮ ತಮ್ಮ ಸೆಕ್ಷನ್ಗೆ ಹೋಗುತ್ತಾರೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಿಮ್ಮ ಆಹಾರ ಪಾನೀಯ ಬಹಳ ಚೆನ್ನಾಗಿರಬೇಕು. ಈಗ ನೀವು ಯಾವ ಇಚ್ಛೆಯನ್ನು ಇಟ್ಟುಕೊಳ್ಳಬಾರದು. ನಾನು ಈಗ ಇಂತಹ ತಿಂಡಿಯನ್ನು ತಿನ್ನಬೇಕು ಅನ್ನುವ ಆಸೆ ನಿಮಗೆ ಇರಬಾರದು. ನಾನೀಗ ಇಂತಹ ತಿಂಡಿಯನ್ನು ತಿನ್ನಬೇಕು ಅನ್ನುವ ಇಚ್ಛೆ ಮಕ್ಕಳಿಗೆ ಇರಬಾರದು. ಇಲ್ಲಿ ಮಕ್ಕಳಿಗೆ ಅದನ್ನು ತಿನ್ನಬೇಕು, ಇದನ್ನು ತಿನ್ನಬೇಕು ಅನ್ನುವ ಇಚ್ಛೆ ಇದೆ. ಬ್ರಹ್ಮ ತಂದೆ ದೊಡ್ಡ ದೊಡ್ಡ ವಾನಪ್ರಸ್ಥಿಗಳ ಆಶ್ರಮವನ್ನು ನೋಡಿದ್ದಾರೆ. ಅಲ್ಲಿ ವಾನಪ್ರಸ್ಥಿಗಳು ಬಹಳಷ್ಟು ಶಾಂತಿಯಲ್ಲಿ ಕುಳಿತಿರುತ್ತಾರೆ. ಬೇಹದ್ದಿನ ಮಾತನ್ನು ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ವೈಶ್ಯರು, ಗಣಿಕೆಯರು ಮುಂತಾದವರು ಈ ಜ್ಞಾನ ಮಾರ್ಗಕ್ಕೆ ಬಂದ ನಂತರ ಅವರು ಜ್ಞಾನದಲ್ಲಿ ನಿಮಗಿಂತ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಬಹಳ ಸುಂದರವಾದ ಗೀತೆಯನ್ನು ಅವರು ಹಾಡುತ್ತಾರೆ. ಆ ಗೀತೆಯನ್ನು ಕೇಳಿದ ತಕ್ಷಣ ಖುಷಿಯ ನಶೆ ಏರುತ್ತದೆ.
ಯಾವಾಗ ಈ ರೀತಿ ಕೆಳಗೆ ಬಿದ್ದಿರುವಂತಹ ಆತ್ಮರಿಗೆ ನೀವು ಜ್ಞಾನವನ್ನು ತಿಳಿಸಿ ಅವರನ್ನು ಶ್ರೇಷ್ಠರನ್ನಾಗಿ ಮಾಡುತ್ತೀರೋ ಆಗ ನಿಮ್ಮ ಹೆಸರು ಬಹಳಷ್ಟು ಪ್ರಸಿದ್ಧ ಆಗುತ್ತದೆ. ಎಲ್ಲರೂ ಹೇಳುತ್ತಾರೆ, ಇವರು ವೈಶ್ಯರನ್ನು ಕೂಡ ಇಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ ಎಂದು. ನೀವೀಗ ಸ್ವಯಂ ಹೇಳುತ್ತೀರಾ, ಮೊದಲು ನಾವು ಶೂದ್ರರಾಗಿದ್ದೆವು, ಈಗ ನಾವು ಬ್ರಾಹ್ಮಣರಾಗಿದ್ದೇವೆ, ನಂತರ ನಾವೇ ದೇವತೆಗಳಾಗುತ್ತೇವೆ, ನಂತರ ನಾವೇ ಕ್ಷತ್ರಿಯರಾಗುತ್ತೇವೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಗುವಿನ ಬಗ್ಗೆ ಅರ್ಥ ಮಾಡಿಕೊಳ್ಳುತ್ತಾರೆ. ಈ ಮಕ್ಕಳು ಸ್ವಲ್ಪವಾದರೂ ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳುತ್ತಾರೋ ಅಥವಾ ಇಲ್ಲವೋ ಎಂದು ತಂದೆಗೆ ಗೊತ್ತಾಗುತ್ತದೆ. ಅಂತ್ಯದಲ್ಲಿ ಬರುವಂತವರು ಹಳಬರಿಗಿಂತ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಮುಂದೆ ಹೋದಂತೆ ಈ ಎಲ್ಲಾ ದೃಶ್ಯವನ್ನು ನೀವು ನೋಡುತ್ತೀರಾ. ಈಗ ನೀವೆಲ್ಲರೂ ಈ ಎಲ್ಲಾ ದೃಶ್ಯವನ್ನು ನೋಡುತ್ತಿದ್ದೀರಾ. ಹೊಸ ಮಕ್ಕಳು ಸೇವೆಯನ್ನು ಮಾಡಬೇಕು ಎಂದು ಬಹಳಷ್ಟು ಉತ್ಸಾಹದಲ್ಲಿ ಇದ್ದಾರೆ. ಹೊಸ ಮಕ್ಕಳಿಗೆ ಸೇವೆಯನ್ನು ಮಾಡಬೇಕು ಅನ್ನುವ ಉತ್ಸಾಹ ಬಹಳಷ್ಟು ಜಾಸ್ತಿ ಇದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪತಿತರನ್ನು ಪಾವನರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಿ. ಗಣಿಕೆಯರು, ವೈಶ್ಯರು ಮುಂತಾದವರಿಗೆ ಜ್ಞಾನವನ್ನು ನೀಡಿ. ಕೆಳಗೆ ಬಿದ್ದಿರುವ ಆತ್ಮರನ್ನು ಮೇಲೆ ಎತ್ತಿ ಎಲ್ಲರ ಉದ್ಧಾರವನ್ನು ಮಾಡಿ. ಆಗ ನಿಮ್ಮ ಹೆಸರು ಪ್ರಸಿದ್ಧ ಆಗುತ್ತದೆ. ಸೆಕೆಂಡ್ ಪಾಯಿಂಟ್, ಸ್ವಯಂನ ದೃಷ್ಟಿಯನ್ನು ಪವಿತ್ರ ದೃಷ್ಟಿಯನ್ನಾಗಿ ಮಾಡಿಕೊಳ್ಳುವುದಕ್ಕೋಸ್ಕರ ನಡೆದಾಡುತ್ತಾ ತಿರುಗಾಡುತ್ತಾ ನಾನು ಆತ್ಮ ಆಗಿದ್ದೇನೆ ಅನ್ನುವ ಅಭ್ಯಾಸವನ್ನು ಮಾಡಿ. ಆತ್ಮನಾದ ನಾನು ಆತ್ಮನ ಜೊತೆಗೆ ಮಾತನಾಡುತ್ತಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತಾಗಿ ಪರಮಾತ್ಮ ತಂದೆಯ ನೆನಪನ್ನು ಮಾಡುತ್ತಾ ಇರಿ. ಆಗ ಪಾವನ ಆಗುತ್ತೀರಾ. ಇಂದಿನ ವರದಾನ ಆಗಿದೆ. ಅನಾದಿ ಸ್ವರೂಪದ ಸ್ಮೃತಿಯ ಮೂಲಕ ಸಂತುಷ್ಟತೆಯ ಅನುಭವವನ್ನು ಮಾಡುವಂತವರು ಮತ್ತು ಅನ್ಯರಿಗೂ ಸಂತುಷ್ಟತೆಯ ಅನುಭವವನ್ನು ಮಾಡಿಸುವಂತಹ ಸಂತುಷ್ಟ ಮಣಿಗಳಾಗಿ ನೀವೀಗ ನಿಮ್ಮ ಅನಾದಿ ಮತ್ತು ಆದಿ ಸ್ವರೂಪವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ ಮತ್ತು ಇದೇ ಸ್ಮೃತಿ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತಾಗಿ ಆಗ ಸ್ವಯಂನಿಂದ ಸ್ವಯಂ ಸಂತುಷ್ಟರಾಗಿ ಇರುತ್ತೀರಾ ಮತ್ತು ಅನ್ಯರಿಗೂ ಕೂಡ ಸಂತುಷ್ಟತೆಯ ವಿಶೇಷತೆಯ ಅನುಭವವನ್ನು ಮಾಡಿಸಲು ಸಾಧ್ಯ ಆಗುತ್ತದೆ. ಅಸಂತುಷ್ಟತೆಯ ಕಾರಣ ಅಂದರೆ ಅಪ್ರಾಪ್ತಿಯಾಗಿದೆ. ಯಾವಾಗ ಅಪ್ರಾಪ್ತಿಯ ಅನುಭವ ಆಗುತ್ತದೆಯೋ ಆಗ ಅಸಂತುಷ್ಟತೆಯ ಅನುಭವ ಆಗುತ್ತದೆ. ಅಸಂತುಷ್ಟತೆಗೆ ಕಾರಣ ಅಪ್ರಾಪ್ತಿಯಾಗಿದೆ. ನಿಮ್ಮೆಲ್ಲರ ಶ್ಲೋಗನ್ ಆಗಿದೆ, ಏನನ್ನು ಪಡೆದುಕೊಳ್ಳಬೇಕಿತ್ತೋ ಅದನ್ನು ನಾನು ಪಡೆದುಕೊಂಡು ಆಗಿದೆ. ಪರಮಾತ್ಮ ತಂದೆಗೆ ಮಗು ಆಗುವುದು ಅಂದರೆ ತಂದೆಯ ಆಸ್ತಿಗೆ ಅಧಿಕಾರಿ ಆಗುವುದಾಗಿದೆ. ಇಂತಹ ಅಧಿಕಾರಿ ಆತ್ಮರು ಸದಾ ಭರ್ಪೂರಾಗಿರುತ್ತಾರೆ. ಇಂತಹ ಅಧಿಕಾರಿ ಆತ್ಮರು ಪ್ರಾಪ್ತಿಯಿಂದ ಸಂಪನ್ನ ಆಗಿರುತ್ತಾರೆ ಮತ್ತು ಇಂತಹ ಅಧಿಕಾರಿ ಆತ್ಮರು ಸಂತುಷ್ಟ ಮಣಿಯಾಗಿರುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ. ಪರಮಾತ್ಮ ತಂದೆಯ ಸಮಾನ ಆಗುವುದಕ್ಕೋಸ್ಕರ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಬಯಸುವುದು ಮತ್ತು ಮಾಡುವುದು ಮೂರರಲ್ಲೂ ಸಮಾನತೆ ಇರಬೇಕು. ಪರಮಾತ್ಮ ತಂದೆಯ ಸಮಾನ ಆಗುವುದಕ್ಕೋಸ್ಕರ ಯಾವ ಮಾತಿನ ಬಗ್ಗೆ ವಿಚಾರವನ್ನು ಮಾಡುತ್ತೇವೋ, ನಾವು ಏನಾಗಬೇಕು ಎಂದು ಬಯಸುತ್ತೇವೋ ಅದನ್ನೇ ಮಾಡಿ ತೋರಿಸಬೇಕು. ಈ ಮೂರು ಮಾತಿನಲ್ಲೂ ಸಮಾನತೆ ಇದ್ದಾಗ ನಾವು ಪರಮಾತ್ಮ ತಂದೆಯ ಸಮಾನ ಆಗಲು ಸಾಧ್ಯ. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ವರದಾನದ ರೂಪದ ಸೇವೆಯನ್ನು ಮಾಡುವುದಕ್ಕೋಸ್ಕರ ಮೊದಲು ಶುದ್ಧ ಸಂಕಲ್ಪವನ್ನು ಧಾರಣೆ ಮಾಡಿಕೊಳ್ಳಿ. ಇಡೀ ದಿನ ಶುದ್ಧ ಸಂಕಲ್ಪದ ಸಾಗರದಲ್ಲಿ ಆಟವನ್ನು ಆಡುತ್ತಾ ಇರಿ ಮತ್ತು ಯಾವ ಸಮಯದಲ್ಲಿ ಬೇಕೋ ಆ ಸಮಯದಲ್ಲಿ ಶುದ್ಧ ಸಂಕಲ್ಪದ ಸಾಗರದ ಆಳಕ್ಕೆ ಹೋಗಿ ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತಾಗಿ. ನಿಮ್ಮ ಈ ಆಳವಾದ ಶಾಂತಿಯ ಸ್ಥಿತಿ ವಾತಾವರಣವನ್ನು ಪರಿವರ್ತನೆ ಮಾಡುತ್ತದೆ ಮತ್ತು ಸ್ವಯಂಗೆ ನಾನು ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆಯಾಗಿದ್ದೇನೆ ಎಂದು ಅನುಭವ ಆಗುತ್ತದೆ. ಯಾವಾಗ ನೀವು ಶುದ್ಧ ಸಂಕಲ್ಪವನ್ನು ರಚನೆ ಮಾಡಿ ಶುದ್ಧ ಸಂಕಲ್ಪದ ಸಾಗರದ ಆಳಕ್ಕೆ ಹೋಗುತ್ತೀರೋ ಆಗ ಶಾಂತ ಸ್ವರೂಪ ಆತ್ಮರಾಗುತ್ತೀರಾ. ಈ ಶಾಂತಿಯ ಸ್ಥಿತಿ ನಿಮಗೆ ಸೂಕ್ಷ್ಮ ದೇವತಾ ಸ್ವರೂಪದ ಅನುಭವವನ್ನು ಮಾಡಿಸುತ್ತದೆ. ಒಳ್ಳೆಯದು. Omshanti.